ಎಲ್ಲ ಕೇಳ್ಬೇಕಾದ್ರೆ ಮತ್ತೆ ಭೂಮಿ ಹೆಂಗೆ ಸಜ್ಜಾಗೈತೆ ಆ ಉತಾರು ಬೇಕಾಗಿತ್ತು ನನಗೆ ಈ ಭೂಮಿ ನಿನ್ನ ತಾಯಿ ದಿನ ಸಜ್ಜಾಗೈತೆ ಅಂದ್ರ ಇದನ್ನು ಯಾರ್ಯಾರನ್ನ ಕರ್ಕೊಂಡು ತ ತಯಾರು ಮಾಡ್ಯಾಳು ನಿನ್ನ ತಾಯಿ ಸಜ್ಜು ಮಾಡ್ಬೇಕಾದ್ರೆ ಹೌದಲು ಸಜ್ಜೆ ಹೆಂಗೆ ಮಾಡ್ಯಾಳ ಅಜ್ಜಿ ಹೆಂಗೆ ಮಾಡ್ಯಾಳು ಭೂಮಿ ಅನ್ನುವಂಥದ್ದು ಹೆಣ್ಣು ಅಂತ ಹೇಳ್ತಿ ಇದ್ರ ಉ ಬೇಕಾಗಿತ್ತು ನನಗೆ ಇದ್ರ ತಾಯಿ ಯಾರದಾರು ತಂದೆ ಯಾರ್ದಾರು ಇತರ ದಡ ಎ ಕಡೆ ಐತಿ ಈ ಕ್ರ ಮಾರಿ ಆ ಕಡೆ ಐತಿ ಕೈ ಕಾಲು ಯಾಕಡಿದಾವು ಎಷ್ಟು ಮಕ್ಳ ಹಡವಾಳು ನಿನ್ನ ಭೂಮಿ ತಾಯಿ ಯಾಕೋ ಬಾಳೆ ಏನಕ್ಕ ಅಂತ ಹೆಣ್ಮಗಳು ಒಂಜ ಹಾಡಿನ ಒಳಗಿದ್ದ ಉತ್ಕೋಬೇಕ ಗದೇ ಗುದಪ್ಪಾಜಿ ದೇವರ ಎಷ್ಟೇ ಏ ದೇವರ ಎದ್ದಲೆ ಮಾರ್ತೋ ಬಿದ್ದ ಈಗ ಮುದ್ದು ಮುಣಗು ಹೊತ್ತಾರ ಈಗ ಮುದ್ದಳ ಮುಡುಗು ಹೊತ್ತಾಯ क्या लागता माया येवण्या परणे वळगा हे शे माणसा काय न्याय माडू पुण्यात्मक कळाशे कथे हे काळजा दिनसन उळधर होयतू

ರಮಾಯಿ ಮಲ್ಲ ಗೊ ನಾಗೇಶ ಈ ಬಸರ ಹೌದು ಹೌದ್ರಿ ಮಾಸ್ತರ ಕವಿಗಳು ಯಾಕಂದ್ರೆ ಕೂಟ ಕೂಡಿದ್ರ ಬಸ್ರಾಗ ಕಠಿಣ ಕೂಟ ಕೂಡಲಾರ್ದ ನಿಮ್ಮ ಹೆಣ್ಮಗಳ ಬಸರಾಗ್ಯ ಅಂತ ಹೇಳ ನಾವು ಹ ನೋಡೋನು ಕೂಟ ಕೂಡಲಾರ್ದ ಯಾವಕ್ಕೆ ಬಸ್ರ ಆಗ್ಯಳು ಯಾವಕ್ಕೆ ಹಡದಾಳ ಹೇಳ್ತಾಳೆ ಶಾನಿ ಆದ

I'm ತಳ ಮಾಸ್ತರ ಮದ್ಯನ ಕೇಳ್ತಾಲ್ ತಮ ಏ ಬಹಳ ಚಂದ ಕೇಳಾ ಯಾಕಂದ್ರೆ ನೋಡು ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕಾ ಅದಕ್ಕೆ ತರ ಒಂದು ವಿಷಯ ಕೇಳಾ ಏನು ಚಂದ ಕೇಳಾ ಅಂದ್ರೆ ಏನು ಕೇಳಪ್ಪ ಪರಮಾತ್ಮನ ಲಿಂಗ ಕಳೆಚಿ ಬಿತ್ತತ್ತಾ ಹೌದಾ ರೀ ಪರಮಾತ್ಮನ ಲಿಂಗ ಕಳೆಚಿ ಬಿತ್ತತ್ತಾ ಹಾ ಆ ಎದೆ ಕೋಡತ್ತಿದತ್ತ ಮಾಸ್ತರ ಬದ್ಲೇ ಅಂತ ಹೇಳ್ತಾಳಪ್ಪ ಪರಮಾತ್ಮಗ ಕಾಮ ವಿಕಾರ ಆಗಿ ಬೆಣ್ಣು ಹಚ್ಚಿ ಪಾರ್ವತಿ ಬೆಣ್ಣ ಹತ್ತಿಳತ್ತ ಬೆಣ್ಣ ಹತ್ತದತ್ತ ಈಕ ಪಾರ್ವತಿ ಓಡಾಕತ್ತಳತ್ ಆಕೇನ ಪಾರ್ವತಿಯನ್ನ ಪರಮಾತ್ಮನ ಹಿಂತಿದಾಳು ಏನು ಬ್ಯಾರಿದಳು ಏನಾವ್ ಒತ್ತಾಯಿ ಮಾಡಿ ಅದು ಅದೇನಾಗತ್ತ ಗದ ಬೇಕಲ್ಲ ಮತ್ ಹೌದು ಯಾಕಂದ್ರ ಈಗ ಗಂಡ ಹೆಂತಿದ್ದಾರ ಮತ್ತ ಊಟ ಕೂಡ ಬೇಕ ಈಗ ಹೇಳಬೇಕಾದ್ರ ಹೌದು ಮತ್ ಗಂಡ ಬೆಣ್ಣು ಹತ್ತಿ ಹೆಂತ್ ಹೆಂಗೆ ಓಡಿ ಹೋಗಾಳು ಈ ಕೇಳ್ತಾಳು ಬದ್ಲೇ ಬೆಣ್ಣು ಹಚ್ಚದತಾಳ ಬದಲೇ ಬೆಣ್ಣು ಈ ಕಂಚು ಊಡಾಕತಳತ್ ಒಬ್ಬ ಸಾಧು ಬಂದತ್ ಮುಂದ್ ಸಾಧು ಬಂದತ್ತ ಸಾಧು ಬೆಣ್ಣ ಬೆಣ್ಣಿಗೆ ಎಡಿಗಿಳತ್ತಿಕ್ಕಿ ಮರಿಯಾದಳತ್ತಿಕ್ಕಿ ಮರಿಯಾದಳತ್ತ ಅವಾಗ ಅವನ್ ಅವನು ಅವ್ನ ಕಳಚಿ ಕಳಿಸಿ ಬಿತ್ತ ಆ ಲಿಂಗ ಕಳಿಸಿ ಬೇಡ ಅಂತ ಈಗ ಸ್ವದ್ದ ಭೂಮಿ ಮೇಲೆ ಲಿಂಗ ಪೂಜೆ ಮಾಡ್ತಾರೋ ಕೇಳ್ತಾರ ಅವ್ ನೀರ್ ಗೊಜ್ಜದ ಯಾರ ಲಿಂಗ ಗೊಜ್ಜದ ಬೇಕಲ್ಲ ಮತ್ತ್ ಈಕಿನ ಕೇಳಬೇಕಾದ್ರ ಸಾಲು ಗೊಜ್ಜದ ಈಕೆ ಪುರಾಣಿ ಯಾವ್ದಿ ಬ್ಯಾರೆ ತಂದಾಡಿ ಹೋತಿ ಅಕ್ಕು ಗಂಡ ಸಾು ಯಾಕಂದ್ರ ನೋಡುಗಬ್ರಿ ಬೆನ್ನ ಹತ್ತದು ಅವಾಗ ಹಿಂಗ ಆಗೈತಿ ಹೇಳ್ತಿ ಸುಳ್ಳು ಹೇಳ್ತೀನಿ ಇದನ್ನು ಹೌದು ಯಾಕಂದ್ರೆ ನಾವು ಭೂಮಿ ಲಿಂಗಾ ಪೂಜೆ ದಗದನ ಬೇರೆ ಐತಿ ಮಾಸ್ತರ್ ಯಾಕಂದ್ರ ಮ್ಯಾಲೆ ಜಲಾರಿ ಪರಮಾತ್ಮನ ಲಿಂಗ ಇರ್ಬೇಕಾದ್ರ ಅದ್ರ ದಗದನ ಬೇರೆ ಐತಿ ಈಕ್ ಬೇರೆ ಹೊಲಸಾಕೈತ್ಳ ಅದನ್ನ ಯಾಕಂದ್ರ ಹಂಗೇನಾಗಿಲ್ಲ ಅಲ್ಲಿ ಏನಾಗಿತ್ತಂದ್ರ ಸತ್ತು ಪುರುಷರೇನ್ ಮಾಡ್ತಿರ ಏನ್ ಮಾಡ್ತಿರತ ಸತ್ತು ಪುರುಷಗಳು ಏನ್ ಮಾಡ್ತಿರಂದ್ರ ಯಜ್ಞ ಅಜ್ಞಾದಿಗಳು ಮಾಡ್ತಿರೋವಾಗ ಮಾಸ್ತರ್ ಹೌದು ಯಜ್ಞಾದಿಗಳು ಮಾಡೋ ಟೈಮ್ನಾಗ ಏನು ಮಾಡ್ತಾನೂ ಏನು ಮಾಡ್ರು ಪರಮಾತ್ಮ ಏನು ಮಾಡ್ತಾನೆ ವಿಚಾರ ಮಾಡ್ತಾನೆ ಏನಾಯ್ತು ಇವರಲ್ಲಿ ಭಕ್ತಿಯರು ಎಂಥದೈತಪ್ಪ ಅಂತ ಯಜ್ಞ ಮಾಡತ್ತಾರ ಇವತ್ತು ತಿಳ್ಕೊಂಡ ಏನು ಮಾಡ್ರು ಜಂಗಮನ ವೇಷಧಾರಿ ಮಾಡ್ಕೊಂಡು ಪರಮಾತ್ಮ ಅವರು ಗುಂಪಿನ್ಯಾಗ ಹೋಗಿ ಬಟ್ ಮಾಸ್ತಾರೆ ಹೌದು ಅವ್ರೇನು ಸತ್ತು ಪುರುಷ್ರು ಏನಿದ್ರು ನೋಡು ಆ ಪುರುಷರು ಗುಂಪಿನಾಗ ಹೋಗಿ ಪರಮಾತ್ಮ ನಿಂತಾಗ ನಿಂತು ಅವಾಗ ಏನ್ ಮಾಡ್ತಾರ ಅವ್ರು ಹೆಂಡ್ರಿ ಎಲ್ಲ ಪುರುಷರು ಹೆಂಡ್ರಿ ಸತ್ ನೋಡು ಹೌದು ಅವ್ರೆಲ್ಲಾ ಪರಮಾತ್ಮನ ಮೇಲೆ ಆಶಯ ಮಾಡಾಕತ್ರಿ ಹೌದು ಹೆಂಗ ಆಶೆ ಮಾಡ್ತಾರ ಹೆಂಗ ಇವ್ ಹೆಂಗಿದ ಪರಮಾತ್ಮ ಕಟ್ಟು ಮಸ್ತಾದ ಮೈ ಇತ್ತು ಅವನ ಮೇಲೆ ಮೋಹ ಮಾಡ್ರಿ ಇವ್ರ ಎಲ್ಲಾರು ಹೌದು ಒಂದು ತೊಡೆ ತೊಡೆ ಮೈಂದ ಓಡಿ ಓಡಿ ಹೋದ್ರು ಒಂದೊಂದು ತ್ವಾಡೆ ಮಂದಿ ಏನ್ ಮಾಡ್ತಾರೋ ಅವನ ಮೇಲೆ ಮೋಹ ಮಾಡ್ತಾರ ಪರಮಾತ್ಮನ ಮೇಲೆ ಯಾಕಂದ್ರೆ ವೇಷಧಾರಿ ಮಾಡ್ಕೊಂಡು ಬಂದ ಜಂಗಮ್ ಅರಿ ಮಾಡ್ಕೊಂಡು ಹೌದು ಅವಾಗ ಅವ್ರ ಏನ್ ಮಾಡ್ತಾರ ಜಂಗಮರಿ ಎಲ್ಲ ಮಾಡ್ರು ಇವನ ಯಾಕಂದ್ರೆ ನಮ್ಮ ಹಿಂತುಗಳೆಲ್ಲ ಇವನ ಮೇಲೆ ಕಣ್ಣಿಟ್ಟಾರ ಅವ್ರ ಸತ್ ಪುರುಷರೆಲ್ಲ ಕೂಡಿ ಏನ್ ಮಾಡ್ತಾರು ಅವ್ರ ಜಂಗಮರೆಲ್ಲ ಕೂಡಿ ಏನ್ ಮಾಡ್ತಾರ ಅಂದ್ರ ಪರಮಾತ್ಮಗ ಇವನ ಲಂಗ್ ಕಳಿಸಿ ಹೋಗ್ಲಿ ಅಂತೇಳಿ ಶ್ರಾಪ ಕೊಡ್ತಾರ ಹೌದು ಏನು ಕಲಚಿ ಹೋಗ್ಲತ್ತ ಲಿಂಗ ಕಲಚಿ ತೆಳಗ ಬಿದ್ದ ತಕ್ಷಣ ಏನಾದಲ್ಲಿ ಎಲ್ಲಾ ಕಡೆ ಬೆಂಕಿ ಉದಿಯಾಗ ಕೈ ಮಾಸ್ತಾರ ಹೌದು ಯಾಕಂದ್ರ ಭೂಮಿ ತೆಳಗ ಆಕಾಶ ಎಲ್ಲಾತ್ಕು ಬೆಂಕಿ ಉದಿಯಾಗ ಕೈತು ಅವಾಗ ಏನ್ ಮಾಡ್ತಾರ ಏನ್ ಮಾಡ್ರು ಬ್ರಹ್ಮ ವಿಷ್ಣು ಎಲ್ಲಾರು ಕೂಡ ಏನ್ ಮಾಡ್ತಾರಂದ್ರ ಇದನ್ನು ಉಷ್ಣಾಂಶ ಕಡಿಮೆ ಮಾಡ್ಬೇಕಾದ್ರೆ ಪಾರ್ವತಿದಿಂದ ಅಟ್ಟ ಸಾಧ್ಯತೆ ತಿಳ್ಕೊಂಡ ಏನ್ ಮಾಡ್ತು ಪಾರ್ವತಿನ ಕಳಿಸ್ತಾರ ಅಲ್ಲಿ ಪರಮಾತ್ಮನ ಮುಂದೆ ಹೌದು ಯಾಕೆ ಕಳಿಸ್ತಾರು ಯಾಕೆ ಕಳಿಸ್ರ ಆ ಲಿಂಗ ತೆಗೆದು ಹಚ್ಚಬೇಕಾಗಿರ್ತೈತೆ ಅಲ್ಲಿ ಹೇ ಹೌದು ಅದನ್ನ ಹಿಡಿಬೇಕಾದ್ರೆ ಪಾರ್ವತಿನ ಕಳಿಸಬೇಕಲ್ಲ ಮತ್ ಮತ್ ಬ್ಯಾರದವ್ರು ನಾನು ಕಳ್ಸಾಕಿಲ್ಲ ನಡೆಯಂಗಿಲ್ಲ ಪಾರ್ವತಿನ ಕಲಿಸಿದಾಗ ಏನ್ ಮಾಡ್ತಾಳಕಿ ಯಾವಾಗ ಕೈಲೇ ಹಿಡಿದ್ ನೋಡು ಅವಾಗ ಏನಂದ್ರಿಡ್ಕೊಂಡ್ ಹಿಂದಿನ ತನ ಏನ್ ಮಾಡಕೈತಾರ ಮಾಸ್ತರ ಏನ್ ಮಾಡ ಯಾಕಂದ್ರ ತೆಳಗಿಂದ ಏನಂದಾರು ಹಂಗ ಅಂಗ ಅಂದರು ಮ್ಯಾಲಿಂದ ಏನಂದಾರು ಲಿಂಗ ಅಂದರು ಅಂಗವೇ ಸತಿ ಲಿಂಗವೇ ಪತಿ ಅಂದ್ರ ಹೌದು ಅವಾಗ ಹಂಗ ಸತಿ ಲಿಂಗಿ ಅವಾಗ ಈಗ ಏನ್ ಮಾಡ್ತಾರು ಏನ್ ಮಾಡ್ತಾರ ಈಗ ಸದಾ ಲಿಂಗ ಪೂಜೆ ಮಾಡ್ಬೇಕಾದ್ರೆ ಅಂದಿನ ಹಿಡ್ಕೊಂಡು ಬಂದೈತಿ ಹೌದು ಈಕ ಪಾರ್ವತಿ ಓಡಾಕತ್ತ ಪಾರ್ವತಿ ಹಾಕಿ ಶ್ರಾಪ ಕೊಟ್ಟರುತ್ತೇನಾಗಿಲ್ಲ ಅಲ್ಲಿ ಸತ್ಯ ಪುರುಷರು ಶಾಪ ಕೊಟ್ಟರು ಅವಾಗ ಲಿಂಗ ಕಳಿಸಿ ಬುದ್ಧಕರೇ ಅದು ಹೋಗಿ ಮಾತ್ರ ಹತ್ತೈತಿ ಹೌದು ಅದ್ರ ಸಂಬಂಧ ಈಗ ಏನ್ ಮಾಡ್ಯಾರು ಏನ್ ಮಾಡ್ಯಾರ ಸದಾ ನಾವು ಭೂಮಿ ತಲೆ ಮೇಲೆ ಲಿಂಗ ಪೂಜೆ ಮಾಡ್ಬೇಕಾಗೇತಿ ಆ ಲಿಂಗಾಪ ಮಾರ್ಯಾ ಕಡೆ ತೋರ್ಸಿಗ ಹೇಳ್ತಾಳ ನೋಡ್ ಗೊತ್ತಾಗಂಗಿಲ್ಲ ಲಿಂಗಪ್ಪಗ ಮಾರೈತೇನು ಯ ಕಡೆ ಮಾರಿದ ನಮ್ಗೆ ಗೊತ್ತಿಲ್ಲ ನೀ ಆ ಕಡೆ ಸುತ್ತ ಐತಿ ಆ ಕಡೆ ಮಾರ್ಯಕ್ಕೆ ಕಾಣ್ತೈತಿ ಹಂಗೆ ಯಾಕಂದ್ರೆ ಅಟ್ಟೇನಿ ಶಾಣಿ ಅಲ್ಲ ಮಾಸ್ತರ್ ಹೌದು ಪಕ್ಕ ಹುಚ್ಚಿಡದಾಗ ಹಿಡ್ದಂಗ ಆಗೈತಿ ಹಾ ಮತ್ತೇನತ್ ಕೇಳ್ತಾಳ ಏನು ಕೇಳ್ತಾಳೆ ಭಾಳ ಚಂದ ಕೇಳ್ಯಾಳೆ ಮಾಸ್ತರ್ ಹಾಂ ಏನು ಕೇಳ್ತಾಳೆ ಭೂಮಿ ತಲೆ ಮೇಲೆ ನೀವು ನಿಂತು ಆಡ್ತೀರಿ ಈ ಭೂಮಿಗೆ ನೀನು ನಮಸ್ಕಾರ ಮಾಡಿದಿ ಇಲ್ಲೇ ನನಗೆ ತಿಳಿತದೆ ನನಗೆ ಇಲ್ಲೇ ತಿಳಿತು ನೀ ಇಲ್ಲೇ ಸಣ್ಣವಾದಿ ಅಂತ ಹೇಳ್ತಾಳೆ ಹೌದು ಯಾಕಂದ್ರೆ ಭೂಮಿ ನಂದತ ಹೇಳ್ತಾಳೆ ಭೂಮಿ ಸಜ್ಜಿ ಮಾಡಿದವ ಯಾರು ಭೂಮಿ ನಂದ ಅಂತ ಈಗ ಅದನ್ನ ಕೇಳೋ ಹಿಂಗಾದೆ ಹೇಳೋಣ ಈಗ ಕೇಳಲಕ ಭೂಮಿ ನಂದ ಅಂತ ಹೇಳ್ತಾ ಹೌದು ಆದ್ರ ಈಗ ಸದ್ದೆ ಹಂದರ ಆದಾಗ ನಂದ ಒಂದೆಕರೆ ಹೊಲ ಆಯ್ತಂದ್ರೆ ಏನು ಕೇಳ್ತಾರು ಏನು ಕೇಳ್ತರ್ತಾವೆ ಉತ್ತರ ಕೇಳ್ತಾರ ಮಾಸ್ತರ್ ಉತ್ತರ ಹೌದು ಎಲ್ಲೈತೆ ಮಗನ ನಿನ್ನ ಉತ್ತರ ಆವಾಗ ನಿನ್ನ ಹೊಲ ತೋರ್ಸ ಅಂತ ಹೇಳ್ತಾರ ಅವರು ಉತ್ತಾರಕ್ಕೆ ನಾಲ್ಕು ದಿಕ್ಕಿಗೆ ಚಕಬಂದಿ ಕೇಳ್ತಾರೆ ಕೇಳ್ತಾರ ದಕ್ಷಿಣ ಉತ್ತರ ದಕ್ಷಿಣಕ್ಕೆ ಉತ್ತರ ಕ್ಯಾವಧಾನ ದಕ್ಷಿಣಕ್ಕೆ ಅವರ್ವ ಪಶ್ಚಿಮ ಮತ್ತೆ ಆ ಉತ್ತರ ಎಲ್ಲ ಕೇಳ್ಬೇಕಾದ್ರ ಮತ್ ಈ ಭೂಮಿ ಹೆಂಗ ಸಜ್ಜಾಗೈತೆ ಆ ಉತ್ತರ ಬೇಕಾಗಿತ್ತು ನನಗೆ ಹೌದು ಈ ಭೂಮಿ ನಿನ್ನ ತಾಯಿ ದಿನ ಸಜ್ಜಾಗೈತೆ ಅಂದ್ರ ಇದನ್ನ ಯಾರ್ಯಾರನ್ನ ಕರ್ಕೊಂಡು ತಯಾರು ಮಾಡ್ಯಾರ ನಿನ್ನ ತಾಯಿ ಸಜ್ಜು ಮಾಡ್ಬೇಕಾದ್ರ ಹೌದು ಹೌದಾ ಸಜ್ಜ ಹೆಂಗ ಸಜ್ಜಿ ಹೆಂಗ ಮಾಡ್ಯಾಳು ಭೂಮಿ ಅನ್ನುವಂತ ಹೇಳ್ತಿ ಇದ್ರ ಇದ್ರಾರಿ ಬೇಕಾಗಿತ್ತು ನನಗೆ ಇದ್ರ ತಾಯಿ ಯಾರು ತಂದಿ ಯಾರದಾರು ಇತರ ಮಾರಿಯ ಕಡೆ ಐತಿ ಕೈ ಆ ಕಡೆದವು ಎಷ್ಟು ಮಕ್ಕಳ ಹಡದ ನಿನ್ನ ಭೂಮಿ ತಾಯಿ ಯಾಕೋ ಬಾಳ ಎಣಕ ಅಂತ ಹೆಣ್ಮಗಳು ಒಂದಿಟ್ಟ ಹೇಳ್ತಾಳ ಭೂಮಿ ಮಾರಿ ಆ ಕಡೆ ಕೈ ಆ ಕಡೆ ಅವು ಕಾಲಿ ಆ ಕಡೆ ಈ ಭೂಮಿ ಯಾರ್ಯಾರನ್ನ ಕರ್ಕೊಂಡು ಸಜ್ಜು ಮಾಡ್ಯಾಳ ಅದನ್ನು ಹೇಳ್ತಾ ಭೂಮಿ ಹೊತ್ಕೊಂಡ್ರೆ ಯಾಕಂದ್ರೆ ಅದನ್ನ ಹೌದು ಹೌದು ಭೂಮಿ ಅಂತ ಆದ್ರೆ ಶಂಕಾಸುರದ ಐತಿ ಏನ್ ಮಾಡ್ತಾನು ಬಗಲಾಗ್ ಸುರುಳಿ ಮಾಡಿ ಸುತ್ತ ಈ ಭೂಮಿನ ಸುರುಳಿ ಮಾಡಿ ಸುತ್ತಕೊಂಡ ಬಗಲಾಗಿ ಹಿಡ್ಕೊಂಡು ಹೋಗಿ ಏನ್ ಮಾಡ್ತಾನು ನೀರಿನಾಗ ಸಮುದ್ರದಾಗ ಅಡಿಗೆ ಇಟ್ಟುಕೊಂಡ ಕೂತಾನು ಹ ಯಾರನ್ನ ಭೂಮಿ ಈ ಭೂಮಿ ಸುರುಳಿ ಮಾಡಿ ಸುತ್ತಕೊಂಡ ಕಷ್ಟ ಬಗಲಾಗಿ ಹಿಡ್ಕೊಂಡು ಹೋಗಿ ಸಮುದ್ರದಾಗ ಅಡಿಗೆ ಸಿಟ್ಕೊಂಡು ಕೂತಿದ ಅವಾಗ ಸ್ವತಃ ವಿಷ್ಣು ದೇವರು ಏನು ಮಾಡ್ಯಾನ ಏನು ಮಾಡ್ಯಾರ ವರಹ ಅವತಾರ ತೊಟ್ಟಿ ಏನ್ ಮಾಡ್ಯ ನಾವು ಹೋಗಿ ಶಂಕಾಸುರ ದೈತನ ಹೊಡೆದ ಶಂಕಾಸುರ ದೈತನ ಹೊಡೆದ ಭೂಮಿ ತಾನ ಮತ್ತ ಮ್ಯಾಲೆ ಇಟ್ಟಾನ ಹೌದು ಮತ್ತ ಅವಾಗ ಎಲ್ಲಿ ಹೋಗಿತಿ ಇವ್ರ ಹೆಣ್ಮಕ್ಳ ಎಲ್ಲಾರ ಶಕ್ತಿ ಈಚೆ ಕೋಳದ ಹೊತ್ತಾಕ ಹೋಗಿರ್ಬೇಕ ಹ್ಮ್ ಹೋಗಿರ್ಬೇಕು ಬಿಡ ಅದ್ರಾಗ ಶೈನ್ಯ ಅದಾಳ ಈಗ ಮಾಸ್ತರ್ ಕೋಳ ಬಿಡ್ಯಾಕ ಡಾಕ್ಟರ್ನ ಕರ್ಸಾಕ ಡಾಕ್ಟರ್ನ ಕೈಯಾಗ ಸಿಗಾಕ ಅದು ಅಟ್ಟ ಶೈನ್ಯ ಮತ್ತೇನ ಏನತ್ ಕೇಳ್ತಾರು ಏನ್ ಕೇಳ್ತಮ್ಮ ಯಾಕಂದ್ರೆ ನಿನ್ನ ಗಂಗಾ ಹೆಚ್ಚಿದ್ರೆ ಹೆಚ್ಚಿದ್ರ ಗಂಗಾ ನಮ್ಮ ಹೆಚ್ಚನೆ ಕೇಳು ನಿಮ್ ಪರಮಾತ್ಮ ಇಲ್ಲಿ ನಿಮ್ ಪರಮಾತ್ಮ ಯಾಕಾಲಿ ಇಟ್ಕೊಂಡ ನೆತ್ತಿ ಮೇಲೆ ಹತ್ ಕೇಳ್ತಾಳ ಹೌದು ಗಂಗಾನ ಅಂದ್ರ ಗಂಗಾ ಹೆಚ್ಚಾದಳ ಈ ಮಾತಿನ ಮೇಲೆ ಹೌದು ದೇವದಾನವರಲ್ಲಿ ನಡುವಿರ್ತಕ್ಕದ ಆದ್ರ ನೋಡು ಶಿಟ್ಟಿಗೆ ಸಮುದ್ರ ಮಾಡ್ಯಾರ ಮತ್ತನ ಮತನ ಕಾಲು ಕೋಟಿ ವಿಸಾಲಿ ಯಾರಿಗೆ ದಕ್ಕೋದಲ್ಲ ಕೂಡದ ಪರಮಾತ್ಮ ಯಾಕ ನಿಮ್ಮ ತಾಯಿ ಹೆಚ್ಚಿನ ಕೆದ್ ದೊಡ್ಡ ಕೆದ ಕುಟಾ ಕುಡಿಬಾರಿದ್ಯಾ ಹೌದೌದು ನಿಮ್ಮ ತಾಯಿ ಕುಡಿಬೇಕಾಗಿತ್ತ ಆ ಕುಡಿಬೇಕಾಗಿತ್ತು ಪರಮಾತ್ಮನ ಯಾಕೆ ಕುಡ್ದ ಪರಮಾತ್ಮನ ಯಾಕೆ ಕುಡಿಬೇಕಾಗಿತಿ ನೀಲ ಕಂಠ ಅನ್ನುವಂತದ ನಾಮ ಹೌದು ಗಂಡಿಗೆ ಅವಾಗ ಗಂಟು ಬತ್ತು ಮಾಸ್ತರ್ ಹೌದು ಗಂಡಿಗೆ ಯಾವಾಗ ಗಂಟು ಬತಿ ಯಾವಾಗ ಪರಮಾತ್ಮ ವಿಸಾಕ್ ಕುಡುದು ನೋಡು ಅವಾಗ ಈ ಹೆಣ್ಣಿಗೆ ಯಾಕಂದ್ರೆ ಲಡಿಗೆ ನೋಡಿನ ಸಫಾಯಿ ಐತಿ ಲಡಿಗೆ ಗಂಟ ಐತಿ ನೋಡ್ಕೋಬೇಕಾದ್ರ ಗಂಟಿಲ್ಲ ಲಡಿಗೆ ಸಫಾಯಿ ಐತಿ ಚೆಕ್ ಮಾಡಿ ನೋಡಿ ಬರ್ತೇವ್ ಮಾಸ್ತರ್ ಓಮಿ ಏನು ಸಫಾ ಐತಿ ಹಾಕಿದ್ರ ಹಂಗೇನಾಗಂಗಿಲ್ಲ ನಮ್ಮ ಪರಮಾತ್ಮ ಯಾವಾಗ ಅಲ್ಲಿ ವಿಸಾಕ್ ಕುಡುದ ನೋಡು ಅವಾಗ ನೀಲ ಕಂಟಂಬು ನಾಮ ಬಂತು ಗಂಡಿಗೆ ಅವಾಗ ಗಂಟು ಬಂದೈತಿ ಬೇಡ ంపతింతంగాట్ గంగిట్ తంప అల్లి పరమాత్మ పడ్డ తె పరమాత్మ పరమాత్మ జడి మేలు గంగ గంగతా గంగన మేలుదార చంద్ర హర్చంద్రరం నోడి కాణంగా మాస్ పడ్డా పరమాత్మ నడబార గంగా మ్యాల హర్చంద్రమ్ హడబార పడ్డ శిక్క హోగి హిర్కొందో హెచ్చు ఇవ్ ಒಟ್ಟ ಅಲ್ಲಿ ಅಲ್ಲಿಗಿಡಬಾರ್ದಿಕ್ಕ ಮಶಿಬ ನಳ ವಿದ್ಯಾ ಇವತ್ತಿಂದ ಆಕಿನ ಹಿರ್ಕೊಂಡ್ ಮುಂದ್ ಹಾಡ್ತಾಕ್ ನೋಡ್ ಹೆಚ್ಚಿನ ಆದ್ರೂ ಯಾಕೋ ಬಾಳ ಚಂದ ಕೇಳಕೈತಳು ಮತ್ ಏನತ್ ಕೇಳ್ತಾಳ ಮಾಸ್ತರ್ ಏನ್ ಕೇಳ್ತಾಳು ಯಾಕಂದ್ರೆ ಮತ್ತೊಂದು ಕೇಳ್ತಾಳಂದ್ರ ಕೇಳ್ತಾಳಂದ್ರಾಶಿ ಒಂದು ನಾವೊಂದ್ ಮಾತು ಹೇಳಿನಿ ಅದೇ ನಂದಿ ಬಸ್ಸವ ಸದಾ ನಿನ್ನ ಸೇವಾ ಸದಾ ನಿನ್ನ ಸೇವಾ ಹೋಗಿನಿ ಹೌದು ಏನು ಮಗಳ ಏನು ಕೇಳ್ತಾಳೋ ಬಂದ್ರ ಬ್ರಹ್ಮದೇವಸಂದ್ರ ಸದಾಶಿವ ಬ್ರಹ್ಮದೇವ ಬ್ರಹ್ಮದೇವಸಂದ್ರ ಸದಾಶಿವ ನಮ್ಮ ಸದಾಶಿವನ ವಿಷಯವಾದ ಪಟ್ಟ ಏನು ಅಂತ ಕೇಳ್ತಾಳೋ ಏನು ತಾಳಪ್ಪ ಬಾ ಚಂದ ಕೇಳ್ಯಾ ಹಾ ಯಾಕಂದ್ರೆ ನಮ್ಮ ಸದಾಶಿವನ ತೀರ್ ಹೇಳಬೇಕಾದ್ರೆ ಹೌದು ಇವ ರವನ್ ಸಿರಿ ಸುತ್ತಾರ ಅಂತ ಹೇಳ್ತಾಳಿಕೆ ತೀರ್ಗೆ ಏರಿಗೆ ಹಾ ಅಲ್ಲಿ ಹೆಣ್ಣಾಗೈತಿ ಕೇಳ್ತಾಳಿಕೆ ಮತ್ ನಿಮ್ಮ ನಿಮ್ ತಾಯಿ ಹೆಸರು ಬಂದಿಲ್ಲ ನಿನ್ನ ತಾಯಿದ ಹೆಸರು ಬರ್ಬೇಕಾಗಿತ್ತಲ್ಲ ಸದಾಶಿವ ಮುತ್ಯಂದ ಯಾಕ ಹೆಸರು ಬಂದೈತಿ ಅಲ್ಲಿ ಮ್ಯಾಲ ಕಳಸ ಒಂದೈತಿ ಕಳಸ ಒಂದೈತಿ ವರ್ಷದಾಗ ಒಮ್ಮೆ ಮುಂಡಿಗೆ ಪದ ತೆಗಿತಾರ ಅವ್ರ ಹೌದು ವರ್ಷದಾಗ ಒಂದ ನುಡಿ ತಗಿತಾರ ಬಾಳ ತಗಂಗಿಲ್ಲ ಅವ್ರ ಅವ್ರು ಏನ್ ಹೇಳ್ತಾರ ಅದ ಎಲ್ಲಾ ನಡ್ದಿಗ ಸದ್ದ ಏನ್ ಹೇಳೀಗ ಏನ್ ಹೇಳ ಮಾಸ್ತಾರ ಶಿಖರ್ ಮೇಲೆ ಕೂತ ಗುಬ್ಬಿ ನೀರು ಅಂತ ಹೇಳಿರ ಅವ್ರು ಏನಾಗಿತಿಗ ಈಗ ಹೋಗಿ ನೀರು ಕುಡಿತೈತಿ ಶಿಖರ ಮೇಲೆ ಈಗ ನಾಕು ವರ್ಷ ವರ್ಷ ಮಸ್ತರ ಮಾಸ್ತರ ಮಳಿ ಬಂದ ನೀರ್ ಎಲ್ಲಾ ಏನಾಗೈತಿ ಅಂದ್ರ ಧಾರಾಕಾರ ಆಗಿ ಊರುಗಳೆಲ್ಲ ಮುಣಗಾಕೈತಿ ಅವು ಶಿಖರ್ ಅಟ್ಟ ಕಾಣ್ತಾವ್ ಗುಡಿ ಮೇಲೂನು ಅದು ಆಗಿ ಹೋಗೈತಿ ಹೌದು ಎತ್ತುಗೊಳಗತ್ಲೇ ಮಕ್ಕಳ ಆ ಮನುಷ್ಯರಿಗೆ ಜಾರಿಗೆ ಬರ್ತೈತಿ ಬಾಯಿಗೆ ಕರೋನಾದಾಗ ಬಂದ್ ಹೋತಲ್ರಿ ಎಲ್ಲಾರಿಗೂ ಜಾರಿಗಿ ಜನ್ ಯಾರು ನೋಡದಾರು ಬಬುಲಾಯದ ಅವ್ರು ನಮ್ಮ ಸದಾಶಿವ ಮುತ್ತಾಯಿ ಏನೇನು ನೋಡ್ದಾನ ಅದೆಲ್ಲ ಆಗೈತಿ ಇಂಥ ಅವ್ರು ನಿಮ್ಮವ್ವಗಳು ಒಬ್ಬರ ಬೇಕಲ್ಲ ನುಡ್ಯಾವ್ರು ನುಡಿಯಾರು ಬೇಕಲ್ಲ ನಿಮ್ಮವ್ವಗಳು ನುಡ್ದಂತ ಅದು ಏನ್ರ ಆಯ್ತಂದ್ರೆ ಬಂದು ಹೇಳು ಅಂದ್ರೆ ನೀ ಹೆಚ್ಚಿನ ಕೇಳುವಂಥದು ಒಪ್ಕೊಂಡು ಈ ಮಾತಿನ ಅವ್ರು ಏನತ್ತು ನುಡ್ದಾರ ತಮ್ಮ ಏನತ್ತು ನುಡ್ದಾರಂದ್ರೆ ಮಾಸ್ತರ ಹರಿಯ ಎಷ್ಟು ಮಂದಿ ಗಂಡರಾಗ್ಯಾರ ಅದನ್ನಾದ್ರು ಹೇಳ್ತೀನಿ ಕೇಳಿ ನೀನು ಸೀರೆ ಉಟ್ಟದ ಹೇಳ್ತಿಕರೇ ಹರಿಯುವ ಹಾವಿನ ಗಂಡ ಆಗ್ಯಾನ

ಈಕಿನ ಶಿಖಿಲ್ಲ ಬಡತದಾಗ ಯಾಕಂದ್ರೆ ಇಟ್ಟ ಮಂದಿರಿಗೆಲ್ಲ ಗಾಂಡ್ರಾಗ್ಯನು ಅಲ್ಲಿ ನಿಮ್ ಹೆಣ್ಮಕ್ಳು ಇಲ್ಲ ನಾಲ್ಕು ನೂರು ಮಂದಿ ಯಾಕಂದ್ರೆ ಇನ್ನೊಂದು ಮಾತೇನ್ ಕೇಳ್ತಾಳು ಅದಿನ್ನೊಂದ್ ನಿಮ್ಮ ಬಂದ್ ಪಟ್ನಾಣ್ಣಗ ಮೊದಲ ಮೂರು ಕೋಡಿದ್ವು ಹೌದು ಈಗ ನೋಡಕ್ ಯಾರ ಕೊಡದವು ಹೌದು ಯಾಕೊಂದು ಕೋಡಿ ಎಲ್ಲಿ ಹೋಗೈತಿ ಅಂತ ಕೇಳ್ಯಾಗ ಯಾಕೋ ಹೇಳುದು ತಮ್ಮ ಏಸು ಕೋಡಿದ್ದು ಅಕೆ ಹೇಳಿ ಇಲ್ಲ ಮೂರು ಕೋಡಿ ಇದ್ದು ಅಂತ ಹೇಳು ಮೊದಲು ಏಸು ಕೋಡಿ ನೀ ನೀವು ಬರಾಬರಿ ಹೇಳ್ಬೇಕಂದ್ರೆ ನಾ ಹೇಳ ಆಕಿ ಎಟ್ಟು ಕರ್ಕೊಂಡ್ ಅಟ್ಟ ಹೇಳಿ ಹೋಗೋಣ ಅಂತ ಹೇಳಿಲ್ಲ ಮಾಸ್ತರ್ ನಿನಗೆ ಆಕೆ ಎಟ್ಟು ಕರ್ಕೊಂಡ್ ಅಟ್ಟ ಮೊಲಮ ಹಚ್ಚಿ ಹೋಗೋಣ ಬರೀ ಮೂರು ಕೋಡದ್ ಕೇಳಿ ಆಕೆ ಹೌದು ನಡಬಾರ ಪೂಜೆ ಮಾಡ್ತಿರಿ ಆ ಕೋಡಿ ಏನಾಗಿ ಒಂದ ಈಗ ಏನಾಗಿತ್ತು ಆ ನಡುವಿನ ಕೋಲ ನಂದಿ ಕೋಡಿ ಏನಾಗಿ ಉಳದೈತೆ ಅಂದ್ರ ನಂದಿ ಕೋಲ ನಂದಿ ಕೋಲಾಗಿ ಈಗ ಸದ್ದ ಜಗದಾಗ ನಂದಿ ಕೋಲ ನಂದಿ ಕೋಲ ಅಂತ ಹೇಳಿ ಬಿರದ್ ಉಳದ ಹ ದೇವರ ಮುಂದೆ ಏನಾಗಿ ಉಳ್ದತಿ ನಂದಿ ಕೋಲ ಈಗ ಸದ್ದ ನಂದಿ ಕೋಲ ಅಂತಾರಲ್ರಿ ಮತ್ತೆ ಎಲ್ಲಾರಿಗೂ ಗೊತ್ತೈತಿ ಅದ ನಂದಿ ಕೋಲನ ಯಾಕಂತಾರ ಯಾಕಂದ್ರ ಅಲ್ಲಿ ನಂದಿಗಿ ಮೂರ್ ಕೋಡಿದ್ದು ಬಸವನಗ ಹೌದು ಆ ನಡುವಿನ ಕೋಡ ಮುರದತಿ ಅದರ ಏನಾಗಿ ಉಳದತಿ ನಂದಿ ಕೋಲಾಗಿ ಉಳದೈತಿ ಅಲ್ಲಿ ನಡುವು ಪೂಜೆ ಮಾಡ್ತಾರ ಅದ್ರ ಪೂಜೆ ಆಗ್ಬೇಕಾಗೈತಿ ಏನಾಗಿ ಅಂತ ಕೇಳಿ ಕೊಂಬಾಗಿ ಉಳದೈತಿ ನೋಡ ಮಾಸ್ತರ ನಂದಿ ಕೋಲ ನಂದಿ ಕೋಲಾಗಿ ಉಳದತಿ ಈಗ ಜಗದಾಗ ನಂದಿ ಕೋಲ ಹೆಸರು ಬಿದ್ದೈತಿ ಈಗ ನಾ ಬಾಳ ಕೇಳ್ಯಾಳ ಏನ್ ಕೇಳ ತನ್ನ ನಡೀಲಿ ಬಾಳ ಮಾತಾಡೋದ್ ಬೇಡ ನಡೀಲಿ